ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ, ನಿನ್ನೆ ಹೊಸಪೇಟೆ ಗಾಡಿ ಖಾಲಿ ಮಾಡ್ಕೊಂಡು ಹೊಸಪೇಟೆ ಬೆಳಗಿನ ಜಾವ ಐದು ಗಂಟೆಗೆ ಐದು ಗ ನಾಲ್ಕುವರೆಗೇನೋ ಬಂದೆ. ಗಾಡಿ ಖಾಲಿ ಆಗೋದು ಮಧ್ಯಾಹ್ನ ನಾಲ್ಕು ಗಂಟೆ ಆಗಿತ್ತು. ಮತ್ತೇನು ವಿಡಿಯೋನು ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿಂದ ಅಲ್ಲಿ ಬಂದು ಖಾಲಿ ಮಾಡ್ಕೊಂಡು ಸರ್ವಿಸ್ ಎಲ್ಲ ಮಾಡಿಸಿ ರಾತ್ರಿನ ಸಕ್ಕರೆ ಲೋಡ್ ಹೇಳಿದ್ರು. ಸಕ್ಕರೆ ಬಂದಿದ್ದೆ ಮೈಲಾರಕ್ಕೆ. ಇವಾಗ ಬಂದು ಮೈಲಾರದಲ್ಲಿ ಇದ್ದೀನಿ ನಾನು. ನಮ್ದು ಇನ್ನೊಂದು ಗಾಡಿ ನೋಡಿ ಕಾಣ್ತಿದೆ, ಎಸ್ ಎಂ ಪಿ. ಎರಡು ಗಾಡಿ ಜೊತೆಲೇ ಬಂದ್ವಿ ರಾತ್ರಿ. ಇವಾಗ ನಮ್ಮ ಗಾಡಿದು ಡಿ ಒ ಬಂದಿತ್ತಂತೆ, ಕರೆದವ್ರೆ, ಲೋಡ್ಗೆ ಹೋಗ್ತಾ ಇದ್ದೀನಿ. ಆ ಗಾಡಿ ಇನ್ನೂ ಬಂದಿಲ್ಲ ನೋಡಿ, ಆ ಗಾಡಿ ಇಲ್ಲೇ ನಿಂತೈತೆ. ಇದೇ ಸಕ್ಕರೆ ಫ್ಯಾಕ್ಟ್ರಿ ನೋಡಿ ಹೆಂಗಿದಾವೆ. ಅಡಗಲ್ಲಿಂದ ಮುಂದೆ ಮೈಲಾರ ಹತ್ರ ಇರೋ ಮೈಲಾರ ಶುಗರ್ಸ್ ಫ್ಯಾಕ್ಟ್ರಿ ಇದು. ಬನ್ನಿ ಇವಾಗ ಹೋಗೋಣ. ನೋಡಿ ಅರಡಲ್ಲಾಸಿ ಹೋಗಿ ಎಂಟ್ರಿ ಮಾಡಿ ಲೋಡ್ ಮಾಡಬೇಕು. ಲೋಡ್ ಬಂದ್ಬಿಟ್ಟು ಸಕ್ಕರೆ ಎಲ್ಲಿಗಪ್ಪ ಅಂದರೆ ಪೀಣ್ಯ ತಪ್ಪಿರೆ ಯಶವಂತಪುರ ಅಂತ ಹೇಳಿದ್ದಾರೆ. ಬೆಂಗಳೂರಿಗೆ ಯಶವಂತಪುರ ತಪ್ಪಿರೆ ಪೀಣ್ಯ ಅಂತ ಹೇಳಿದ್ದಾರೆ. ಲೋಡಾಗಿ ಬಿಲ್ ಬಂದಮೇಲೆ ಗೊತ್ತಾಗೋದು ಏನು ಎತ್ತ ಅಂತ. ಬನ್ನಿ ಫಸ್ಟಿಗೆ ಹೋಗಿ ಲೋಡ್ಗೆ ಹೋಗಿ ಲೋಡ್ ಮಾಡಿಸೋಣ. ಆ ಗಾಡಿದಲ್ಲೂ ಡಿ ಒ ಬಂದಿಲ್ಲ, ನನ್ನ ಗಾಡಿದು ಬಂದೈತಂತೆ. ಹೋಗಿ ಫಸ್ಟ್ ಲೋಡ್ ಮಾಡಿಸೋಣ, ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ಗಾಡಿ ಲೋಡ್ ಆಗ್ತಾ ಇದೆ. ನೋಡಿ ಲೋಡಿಂಗ್ ಮಾಡೋದು ಹೆಂಗೆ ಅಂತ ಸಕ್ಕರೆ ನೋಡಿ, ಬೆಲ್ಟ್ ಮೇಲೆ ಇಕ್ತಾರೆ, ಅಲ್ಲೋಗಿ ಅವ್ರು ಎತ್ಕೊಂಡು ಅಟ್ಟಿ ಹೊಡಿತಾರೆ. ಇಲ್ಲಿ ನೋ ಲಾಟ್ಗಳು ನೋಡಿಬೇಕು, ಸಿಕ್ಕಾಪಟ್ಟೆ ಹೈಟ್ ಹೊಡೆದಿರ್ತಾರೆ ಲಾಟ್ ಸೀಸನಲ್ಲಿ ಸಕ್ಕರೆ ಎಲ್ಲ. ನೋಡಿ ಎಲ್ಲ ಬೆಲ್ಟ್ ಮೇಲೆ ಹೋಗ್ತಿದೆ. ಲಾಟ್ಗಳೆಲ್ಲ ತೋರಿಸಿದ್ ನೋಡ್ರಿ. ಹಾಂ, ಆ ಗಾಡಿನೂ ಬಂದಿದೆ ಇವಾಗ. ನಮ್ಮ ಗಾಡಿ ಮಾಡ್ತಾವ್ರೆ ನೋಡಿ. ಎಲ್ಲ ಕ್ಲೀನಾಗಿ ತುಳ್ಕೋಬೇಕು ಚೀಲ ಎಲ್ಲ ಇಲ್ಲಿ ಅವರೇ ತುಳಿತಾರೆ, ಎಲ್ಲ ಅವ್ರಿಗೆ ವಹಿಸ್ಬಿಟ್ಟಿದ್ದೀವಿ ನಾವು. ನೋಡಿ ಲಾಟ್ ನೋಡಿ ಎಷ್ಟು ಟೈಟ್ ಹೊಡೆದವ್ರೆ, ಮೇಲಿಂದ ಉಳಿಸ್ತಾರೆ ಚೀಲನ. ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಂಗಿಲ್ಲ, ಆದ್ರೂ ಸೈಡಲ್ಲಿ ಕುತ್ಕೊಂಡು ನಿಧಾನಕ್ಕೆ ಮಾಡ್ತಾಯಿದ್ದೀನಿ, ಯಾರಿಗೂ ಕಾಣದಿರಂಗೆ ಮಾಡ್ತಾಯಿದ್ದೀನಿ. ಚೀಲಗಳು ಇಲ್ಲೇ ಡ್ಯಾಮೇಜ್ ಇರೋ ಚೀಲ ಎಲ್ಲ ನೋಡಿ, ಇವೆಲ್ಲ ಕೆಳಗೆ ಬಿದ್ದಿರೋದೆಲ್ಲ ವೇಸ್ಟೇಜ್, ಇವೆಲ್ಲ ಡ್ಯಾಮೇಜ್ಗಳೆಲ್ಲ ವೇಸ್ಟೇಜ್, ಇವೆಲ್ಲ ಡ್ಯಾಮೇಜ್ ಇರೋ ಚೀಲ ಎಲ್ಲ ಇಲ್ಲೇ ತೆಗೆದು ಬಿಡಬೇಕು, ಇಲ್ಲಾಂದ್ರೆ ಅಲ್ಲಿ ಇದು ಮಾಡ್ತಾರೆ. ಹಂಗಾಗಿ ಇವರು ಇವರೇ ತೆಗಿತಾರೆ, ಯಾವ್ದು ಹಾಕಲ್ಲ, ಚೆನ್ನಾಗಿರೋದು ಹಾಕೋದು. ಮಿಸ್ಸಾಗಿ ಹೋದ್ರೆ ಅಪ್ಪಿ ತಪ್ಪಿ ಹೋಗ್ತವೆ ಅಷ್ಟೇ, ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಹೋಗಲ್ಲ. ಅಲ್ಲವ್ರಿಗೆಲ್ಲ ಚೆನ್ನಾಗಿರೋ ಚೀಲನೇ ಹಾಕ್ತಾರೆ. ನೋಡಿ ಲಾಟ್ ನೋಡಿ ಹೆಂಗಿದೆ, ಇದೊಂದು ಲಾಟು ಅದೊಂದು ಲಾಟು. ಅಲ್ಲಿ ಇದರಲ್ಲಿ ಸಕ್ಕರೆ ಸಣ್ಣ ದಪ್ಪ ಮೀಡಿಯಮ್ ಸಣ್ಣ ಇವೆಲ್ಲ ಬರ್ತವೆ, ಅವೆಲ್ಲ ಬೇರೆ ಬೇರೆ ಇರ್ತವೆ ಅದು ಎಲ್ಲ ಲಾಟ್ಗಳು. ಇದು ನಮ್ಮದು ಬಂದ್ಬಿಟ್ಟು ಮೀಡಿಯಮ್ ಸಣ್ಣ ಇದು ನೋಡಿ. ಆಲೇ ಮುಕ್ಕಾಲು ಭಾಗ ಲೋಡ್ ಆಗಿದ್ದಾವೆ, ಇನ್ನೊಂದು ಎರಡು ನಿಟ್ಟು ಹಾಕಿದ್ರೆ ಆಯಿತು. ಇಲ್ಲೆಲ್ಲ ತೂ ಲೋಡ್ ಆದಮೇಲೆ ತೂಕ ಮಾಡಿಸಿ ಹಗ್ಗ ತರ್ಪಲ್ ಹಾಕಿದ ಮೇಲೆ ಬಿಲ್ ಕೊಡೋದು. ಹಗ್ಗ ತರ್ಪಲ್ ಹಾಕೋಷ್ಟೊತ್ತಿಗೆ ಬಿಲ್ ಕೊಟ್ಬಿಡ್ತಾರೆ. ಬನ್ನಿ ಫಸ್ಟು ಲೋಡ್ ಮಾಡಿಸೋಣ, ಆಮೇಲೆ ನೋಡೋಣ ಎಲ್ಲ.
ಆಯ್ತು ಸ್ನೇಹಿತರೆ, ಗಾಡಿ ಎಲ್ಲ ಲೋಡ್ ಆಯಿತು. ಹಗ್ಗ ತರ್ಪಲ್ ಹಾಕೊಂಡು ಊಟ ಗೀಟ ಅಡುಗೆ ಮಾಡಿ ಊಟ ಎಲ್ಲ ಮಾಡ್ಕೊಂಡ್ವಿ. ಈಗ ಬಿಡ್ಬೇಕು ನೋಡಿ. ಆ ಗಾಡಿನೂ ಲೋಡ್ ಆಗೈತೆ. ಆ ಗಾಡಿ ನೋಡಿ ಸಿಕ್ಕಾಬಿಡಲ್ಲಿ, ಆ ಗಾಡಿನೂ ಲೋಡ್ ಆಗೈತೆ. ಇನ್ನು ಇಲ್ಲೇ ಲೋಡಿಂಗ್ ಪಾಯಿಂಟಲ್ಲಿ ಇದೆ, ಇದೆ ಲೋಡಿಂಗ್ ಪಾಯಿಂಟು. ಗೇಟ್ ಅಲ್ಲಿರೋದು. ಬನ್ನಿ ಇವಾಗ ಗೇಟ್ ಕಡೆ ಹೋಗೋಣ. ಸೀದಾ ಹೋದರೆ ಒಂದೇ ರೋಡ್ ಗೇಟು. ಗೇಟಲ್ಲಿ ಹೋಗಿ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿ ಆರಾಮಾಗಿ ಹೋಗೋದು. ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂತ unloading point. Peenya second stage unloading point ನೋಡಲ್ಲಿ ಕಾಣ್ತಿದೆ ಅದೇ ಗೇಟು. ಇಲ್ಲೆಲ್ಲ ಜಾಸ್ತಿ ವಿಡಿಯೋ ಮಾಡಂಗಿಲ್ಲ, ಮಾಡಿದ್ರೆ ಸಮಸ್ಯೆ ಆಗ್ತವೆ, ಯಾಕೆ ಬೇಕು. ಬನ್ನಿ ಫಸ್ಟ್ ಇಲ್ಲಿಂದ ಹೊರಗೆ ಹೋಗೋಣ, ಆಮೇಲೆ ನೋಡೋಣ. ಹಾಯ್ ಫ್ರೆಂಡ್ಸ್, ಫ್ಯಾಕ್ಟ್ರಿಯಿಂದ ಆಚೆ ಬಂದು ಅಡಗಲಿ ಹತ್ತ ಹತ್ರ ಇದ್ದೀನಿ. ಅಡಗಲಿ ಇನ್ನೊಂದು ಎರಡು ಮೂರು ಕಿಲೋಮೀಟರ್ ಬೇಕಷ್ಟೇ ಅಡಗಲಿ. ಇಲ್ಲೊಂದು ಇದು ಕಟ್ತಾ ಇದ್ದಾರೆ ನೋಡಿ ದೇವಸ್ಥಾನ, ಶಿವನ ದೇವಸ್ಥಾನ ಇರಬೇಕು ಏನಂತ ಗೊತ್ತಿಲ್ಲ ಇದು, ಒಟ್ಟಿನಲ್ಲಿ ಶಿವನ ದೇವಸ್ಥಾನನೇ ಇರಬೇಕು ಅಡಗಲಿಯಿಂದ. ನೋಡಂತ ತಡ್ರಿ, ಇಲ್ಲ ಹಾಕವ್ರೆ. ಹಾ, ಪಂಚಮುಖಿ ಪರಮೇಶ್ವರ ಮೂರ್ತಿ ಅಂತೆ, ಎತ್ತರ ನೂರ ಹನ್ನೊಂದು ಅಡಿ ಬೋಲ್ಡ್ ಹಾಕಿದ್ದಾರೆ ನೋಡಿ. ಇದು ಇನ್ನು ಅರ್ಧಂಬರ್ಧ ಕೆಲಸ ಆಗೈತೆ, ಅರ್ಧಂಬರ್ಧ ಕೆಲಸ ಆಗೈತೆ. ನೂರ ಹನ್ನೊಂದು ಅಡಿ ಪಂಚಮುಖಿ ಪರಮೇಶ್ವರ ದೇವಸ್ಥಾನ ಅಂತೆ ಅಡಗಲಿ. ನನ್ನ ಅನ್ಸಿಕೆ ಇನ್ನೊಂದು ಐದು ಕಿಲೋಮೀಟರ್ ಬೋದು ಅಷ್ಟೇ ಅಡಗಲಿ, ಹೂವಿನ ಹಡಗಲಿ ಕಟ್ತಾ ಇದ್ದಾರೆ. ನೋಡೋಣ, ಮತ್ತೆ ಯಾವಾಗಾರ ಕಟ್ಟಾದ್ಮೇಲೆ ಬಂದಾಗ ಕ್ಲೀನಾಗಿ ತೋರಿಸ್ತೀನಿ. ಆಯ್ತು ಸ್ನೇಹಿತರೆ, ಇವಾಗ ಎಲ್ಲಿದ್ದೀವಿ ಅಂದ್ರೆ ನೋಡಿ, ಕೊಟ್ಟೂರಾಗೆ ಬಿಲ್ಲು ಪ್ರಿಂಟ್ ತಗೊಳಕ್ಕೆ ನಿಲ್ಸಿದ್ವಿ. ಬಿಲ್ ವಾಟ್ಸಪ್ ಮಾಡಿದ್ರು, ಪ್ರಿಂಟ್ ತಗೊಳಕ್ ನೋಡಿ. ನಮ್ಮ ಗಾಡಿ ಮುಂದೆ ಇರೋದು, ನಮ್ಮ ಓನರ್ದು ಇನ್ನೊಂದು ಗಾಡಿ ಇದು. ನಮ್ಮ ಸಬ್ಸ್ಕ್ರೈಬ್ರು ಒಬ್ರು ಬಂದವ್ರು, ಅಲ್ಲಿ ನಿಂತೈತೆ ಗಾಡಿ ಅವ್ರದ್ದು ನೋಡಿ. ಅವ್ರು ಇಲ್ಲೇ ಪ್ರಿಂಟ್ ತಗೋತಾರೆ ಅವರು. ಎರಡು ಗಾಡಿ ಇಲ್ಲಿ ನಿಲ್ಸಿದ್ವಿ. ಬಿಲ್ಲೆಲ್ಲ ಪ್ರಿಂಟ್ ತಗೊಂಡು ವಾಟ್ಸಪ್ ಮಾಡಿರ್ತಾರಲ್ಲ, ಬಿಲ್ ಪ್ರಿಂಟ್ ತಗೋಬೇಕು. ಪ್ರಿಂಟ್ ತಗೊಂಡು ಹಂಗೆ ಟೀ ಕುಡ್ಕೊಂಡು ಹೋಗೋಣ ಅಂತ ನಿಲ್ಸಿದ್ವಿ. ಮೂರು ಗಾಡಿ, ನಮ್ಮ ಎರಡು, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಅವರೇ ಹೊಸಕೋಟೆ ಅಂತೆ, ವಿನಯ್ ಅಂತ ಅವ್ರದ್ದು. ಹಾಯ್ ಸ್ನೇಹಿತರೆ, ಬೆಂಗಳೂರು ಪೀಣ್ಯ ಇದರಲ್ಲಿ ಇದೀನಿ ನೋಡಿ. ಟ್ರಾಫಿಕ್ ನೋಡಿ, ಹೆಂಗ್ ಬೇಕಾದ್ರೆ ಹಂಗೆ ನುಗ್ತಾರೆ ನೋಡಲ್ಲಿ. ಕುರಿ ಕುರಿಗಳ ಥರ ಹೆಂಗ್ ಬೇಕಾದ್ರೆ ಹಂಗೆ ನುಗ್ತಾರೆ. ಈ ಟೈಮಲ್ಲಿ, ಇದ್ರ ಟೈಮಲ್ಲಿ ಬಂದ್ಬಿಟ್ರೆ ಇಲ್ಲಿ ದೊಡ್ಡ ಹಿಂಸೆ. ಹೆಂಗ್ ಹೋಗ್ಬೇಕು, ಎಲ್ಲಿ ಬಿಡ್ಬೇಕು, ಯಾವ ದಾರಿಯಲ್ಲಿ ಹೋಗ್ಬೇಕು ನೋಡಲಿ. ಎಲ್ಲಿ ಗ್ಯಾಪ್ ಸಿಗುತ್ತೆ ಅಲ್ಲಿ ನುಗ್ಗೋದೇ ಕೆಲಸ.
ಒಂದು ಚೂರು ಗ್ಯಾಪ್ ಸಿಗಂಗಿಲ್ಲ, ಎಲ್ಲಂದಲ್ಲೇ ನುಗ್ಗಿ ನುಗ್ಗಿ ಜಾಮ್ ಮಾಡ್ತಾರೆ. ಒಬ್ಬ ಲೆಫ್ಟಿಂದ ನುಗ್ತಾನೆ, ಒಬ್ಬ ರೈಟಿಂದ ನುಗ್ತಾನೆ. ಹೆಂಗ್ ಹೋಗ್ಬೇಕನ್ನೋದೇ ಗೊತ್ತಾಗಲ್ಲ ಬೆಂಗಳೂರು ಸಿಟಿ ಒಳಗೆ. ನೋಡಿ ಇಲ್ಲಿ ಆಟೋದವನು ಸ್ವಲ್ಪ ನಿಧಾನಕ್ಕೆ ಬಾಣ, ಬ್ರೇಕ್ಗಳು ನಿಲ್ಲಲ್ಲ ಗಾಡಿಗಳು. ಯಾಕೆ ಸಾಯ್ತೀರ ಹಂಗೆ? ಒಬ್ಬ ಲೆಫ್ಟು ಒಬ್ಬ ರೈಟು ಅಂತ ಇದು ಮಾಡಿ ಸಾಯ್ತೀರ, ಬ್ರೇಕ್ಗಳು ನಿಲ್ಲಲ್ಲ ಗಾಡಿಗಳು. ಒಂದ್ ಐದು ನಿಮಿಷ ಲೇಟಾಗಿ ಹೋದ್ರೆ ಏನಾಗುತ್ತೆ ಅಂತ ಗೊತ್ತಾಗ್ತಿಲ್ಲ. ಅಷ್ಟು ಅರ್ಜೆಂಟ್ ಇರೋರು ಮನೆಯಿಂದ ಒಂದು ಐದು ನಿಮಿಷ ಬೇಗ ಬಿಡಲ್ಲ. ಟ್ರಾಫಿಕ್ ಇರ್ತವೆ, ಐದು ನಿಮಿಷ ಬಿಟ್ಟು ಬೇಗ ಹೋಗ್ಬೇಕನ್ನೋ ಬುದ್ಧಿನೇ ಇಲ್ಲ, ಕಾಮನ್ ಸೆನ್ಸ್ ಇರಲ್ಲ. ಹೋಗ್ರಣ ಹೋಗ್ರಣ ಅರ್ಧ ದಾರಿ ಬಂದು ನಿಂತ್ಕೊಂಡ್ಬಿಟ್ಟು ಹೋಗಂದ್ರೆ ಹೋಗ್ತೈತ ಗಾಡಿ. ಸವಾಸ ಅಲ್ಲಪ್ಪ ಬೆಂಗಳೂರು ಸಿಟಿಗೆ ಬರೋದು. ನಮ್ದು ಹಣೆ ಬರ ಹೆಂಗೈತಂದ್ರೆ ಇವತ್ತು ಅಡ್ರೆಸ್ ಇರೋದೇ ಒಂದು, ಗೋಡನ್ ಇರೋದೇ ಒಂದು. ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂತ ಕೊಟ್ಟವನೇ, ಸೆಕೆಂಡ್ ಸ್ಟೇಜಲ್ಲಿ ಬಂದು ಬೆಳಗ್ಗೆಯಿಂದ ಅಡ್ರೆಸ್ ಹುಡುಕಿ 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 ಸಾಕಾಗ್ಬಿಡ್ತು. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿಲ್ಲ. ಇವಾಗ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಫೋನ್ ಮಾಡಿದ್ರೆ ಅವನಿಗೆ ಅಡ್ರೆಸ್ ಹೇಳ್ತಿರೋದು ನೋಡ್ರಿ ಅಲ್ಲೆಲ್ಲೋ ಐತೆ, ಗೊರಗಂಡಪಳ್ಯದಲ್ಲಿ ಐತೆ. ಅಯ್ಯೋ ಶಿವನೇ, ನಾನು ಕೇಳಿದೆ ಅಡ್ರೆಸ್ ಇಲ್ಲ ಐತಲ್ಲ ನೀನು ಅಲ್ಲಿ ಗೋಡನ್ ಅಂದ್ರೆ ಅದು ಅಡ್ರೆಸ್ ಅಲ್ಲಿರೋದಪ್ಪ, ಗೋಡನ್ ಇರೋದು ಇಲ್ಲಿ ಅಂತಾನೆ. ಕರ್ಮ ನೋಡಿ ಈಗ ಈ ಟ್ರಾಫಿಕಲ್ಲಿ ಓಡಿಸೋದು. ರಾತ್ರಿನೇ ನಾಲ್ಕು ಗಂಟೆ ಬಂದು ಮಲಿಕಂಡೆ. ಕರೆಕ್ಟ್ ಹೋಗ್ಬಿಡೋಣ ಫಸ್ಟು, ಯಾಕಂಗ್ ಸಾಯ್ತೀರ ಲೆಫ್ಟಲ್ಲಿ ಬಂದ್ಬಿಟ್ಟು? ಹೋಗೋರ್ಗೂ ಬಿಡಲ್ಲ, ನೀವು ಹೋಗಲ್ಲ. ಅಷ್ಟು ಅರ್ಜೆಂಟ್ ಸಾಯ್ತಾನೆ, ಲೆಫ್ಟಲ್ಲೇ ನುಗ್ತಾನೆ. ಕೆಲವು ಆಟೋದವ್ರಿಗಂತೂ ಬುದ್ಧಿನೇ ಇರಲ್ಲ. ಲೆಫ್ಟ್ ಯಾವನ ಸಡನ್ ಆಗಿ ಮೇಲೆ ಎಳೆದ್ರೆ ಲೆಫ್ಟಿಗೆ ಹೆಂಗ್ ಎಳ್ಕೋಬೇಕು ಹೇಳಿ ನಾವು? ದೊಡ್ಡ ಟೆನ್ಷನ್ ಆಗ್ಬಿಡಿ. ಥೂ, ಕರೆಕ್ಟಾಗಿ ಅಡ್ರೆಸ್ಗಳು ಕೊಡ್ಬೇಕು, ಇಲ್ಲ ಕಾಂಟ್ಯಾಕ್ಟ್ ನಂಬರ್ಗಳು ಕೊಡ್ಬೇಕು. ಕಾಂಟ್ಯಾಕ್ಟ್ ನಂಬರೇ ಕೊಟ್ಟಿಲ್ಲ. ಈಗ ಎದ್ದು ಪ್ರೆಸರ್ ಮಾಡಿದ್ದಕ್ಕೆ ಅಡ್ರೆಸ್ಸೇ ಸಿಗ್ತಾ ಇಲ್ಲ ನಮಗೆ ಅಂದಿದ್ದಕ್ಕೆ ಇವಾಗ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ. ಕೆಲಸದ ಟೈಮಲ್ಲಿ ರೋಡ್ಗೆಲ್ಲ ಬಂದ್ಬಿಟ್ರೆ ನೋಡಲ್ಲಿ ಹೆಂಗ್ ನುಗ್ಗಾಡ್ತಾರೆ. ಅವ್ರ ಜೊತೆ ನಾವು ನುಗ್ತಾ ಇರ್ಬೇಕು. ಆಗ ಆಗ ನಮ್ದು ಇದು ಟೈಮು ನೋ ಎಂಟ್ರಿ ಟೈಮು. ಈ ಟೈಮಿಗೆ ನಾವೆಲ್ಲ ಇಲ್ಲಿ ಬರಂಗಿಲ್ಲ. ಏನಪ್ಪ ಬಿಸಿಲು ಆಪೋಸಿಟ್ ಬಂದ್ಬಿಟ್ಟು ಈ ಟೈಮಿಗೆ ಇಲ್ಲೆಲ್ಲ ಬರಂಗಿಲ್ಲ ನಾವು. ಇಲ್ಲಿ ಬಂದ್ಬಿಟ್ಟು ತಗ್ಲಾಕೊಂಡು ಗೋಳಿಕಂತ ಕುಂತಿದ್ದೀವಿ. ಅಯ್ಯೋ ನೈಟ್ ನೈಟ್ ಅಂದ್ರೆ ಅಲ್ಲಿ ಹತ್ರ ನಮಗೆ ಆ ಕಡೆಯಿಂದ ಹೋಗಿದ್ರೆ ಇಲ್ಲೆಲ್ಲ ಬರೋ ಅವಶ್ಯಕತೆನೇ ಇರಲಿಲ್ಲ. ಸೀದಾ ಜಾಲಹಳ್ಳಿ ಕ್ರಾಸು, ಪೀಣ್ಯ, ಪೀಣ್ಯದಿಂದ ಗೊರಂಟೆಪಾಳ್ಯ ಸಿಗ್ನಲ್ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರೆ ಅಲ್ಲೇ ಎಸ್ ಆರ್ ಎಸ್ ಗ್ರೌಂಡ್ ಹತ್ರ ಖಾಲಿ. ಇದ್ಯಾವ್ದು ಇಲ್ಲಿಗೆ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಡ್ರೆಸ್ ಐತೆ, ಅದ್ ನೋಡ್ರೆ ಅಲ್ಲೈತೆ ಗೋಡನ್. ಇದು ಕರೆಕ್ಟ್ ಆದ ಅಡ್ರೆಸ್ಗಳು ಕೊಡಲ್ಲ, ಏನಿಲ್ಲ. ಹಿಂಸೆ ಇವಾಗ. ಹಿಂಸೆ ಅಂದ್ರೆ ಏನಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್. ಹೆಂಗ್ ಬೇಕಾದ್ರೆ ಮೈ ಮೇಲೆ ನುಕ್ಕೊಂಡು ನುಕ್ಕೊಂಡು ಬರ್ತಾರೆ, ಒಂಚೂರು ಗ್ಯಾಪ್ ಬಿಡಂಗಿಲ್ಲ. ನುಕ್ಕೊಂಡು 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 ಬರ್ತಾ ಇರೋದೇ ಕೆಲಸ. ಕೆಲ್ಸದ ಕೆಲ್ಸದ ಒತ್ತಡ, ಟೈಮಿಂಗ್ಸ್ ಆಗ್ಬಿಡೈತೆ ಅವ್ರಿಗೆ. ನೋಡಿ ಇಲ್ಲಿ ಮೂರ್ ಮೂರ್ ಬಸ್ನವ್ರು ಬಂದು ಅಲ್ಲೇ ಸ್ಟಾಪ್ ಹೊಡ್ಕೊಂಡು ಹಂಗೆ ನಿಂತ್ಕೊಂತಾರೆ. ಇವರೆಲ್ಲ ಹಿಂಗೆ ಬಂದು ಅಡ್ಡ ನಿಂತ್ಕೊಂತಾರೆ. ಟ್ರಾಫಿಕ್ಕು ಟ್ರಾಫಿಕ್ಕು, ಈ ಬೆಂಗಳೂರು ಟ್ರಾಫಿಕ್ಕು. ಇನ್ನೂ ಎರಡು ಮೂರು ಸಿಗ್ನಲ್ ಪಾಸ್ ಆಗಬೇಕು, ಅದೇ ಮೇನ್ ಇರೋದು. ಸರ್ ಹಿಂದೆ ಬರ್ಬೇಡ್ರಿ, ಹಿಂದೆ ಗಾಡಿ ಐತೆ, ಬರೇ ಮುಂದೆ ನೋಡ್ಬೇಡ್ರಿ. ಇರೋಣ, ಯಾಕಣ್ಣ ಯಾಕೆ ಗುದ್ಬಿಟ್ಟೋಗ್ಬಿಡ ಗಾಡಿ ಮೇಲೆ? ಅಷ್ಟೊಂದು ಅರ್ಜೆಂಟ್ ಐತಾ? ಹಾ, ಅರ್ಜೆಂಟ್ ಇದ್ದಾನೆ ಬೇಗ ಮನೆ ಬಿಟ್ಟು ಬರ್ಬೇಕು, ನಮಗೆ ಹೋಯ್ ಅಂತಾನೆ. ದೊಡ್ಡ ಸಮಸ್ಯೆ. ಈ ಕಡೆ ಒಬ್ಬ ನಾನು ಹಿಂದೆ ಬಿಡ್ತಾವನೆ, ಅವ್ನು ನೋಡ್ತಾ ಇದ್ರೆ ಲೆಫ್ಟಿಂದ ಒಬ್ಬ ಒಯ್ ಹೋಗೋ ಅಂತವನೆ. ಅಯ್ಯೋ ಯಪ್ಪ, ಹಾ, ಬೆಂಗಳೂರು ಟ್ರಾಫಿಕ್ ಸವಾಸ ಬೇಡಪ್ಪ. ಇನ್ನು ಎರಡವೇ, ಎರಡು ಸಿಗ್ನಲ್ ಅವೇ. ಇದು ಇಲ್ಲೊಂದು ಮುಂದೆ ಸಿಗ್ನಲ್ಲು, ಈ ಸಿಗ್ನಲ್ ರೈಟ್ ಹೊಡೆದು ಮುಂದೆ ಇನ್ನೊಂದು ಸಿಗ್ನಲ್ ಅವೇ, ಅದೊಂದು ಅದು ಎರಡು ಸಿಗ್ನಲ್ ಪಾಸ್ ಆದ್ರೆ ಆಮೇಲೆ ಯಾವ ಸಿಗ್ನಲ್ ಸಿಗಲ್ಲ. ಎರಡು ಸಿಗ್ನಲ್ ಪಾಸ್ ಆದ್ರೆ ಯಾವ ಸಿಗ್ನಲ್ ಸಿಗಲ್ಲ.
ಆಯ್ತಕ್ಕ ಆಯ್ತಕ್ಕ ಆಯ್ತಕ್ಕ, ನೀನು ಹೇಳಿದ್ಮೇಲೆ ರೈಟ್ ಹೊಡಿತೀನಿ ಬಿಡಕ್ಕ. ಗೂಗಲ್ ಅಕ್ಕ ಮ್ಯಾಪು ಲೊಕೇಶನು ರೈಟ್ ಹೊಡೀರಿ ಅಂತೈತೆ, ಅದಕ್ಕೆ ಹೇಳ್ದೆ. ನೀವೇ ನೀನು ಹೇಳ ಆಯ್ತು ಆಯ್ತು, ಪದೇ ಪದೇ ಹೇಳ್ಬೇಡ, ಎರಡೆರಡು ಮೂರು ಮೂರು ಸಲ ಹೇಳ್ತೈತಿ Google turn right turn right ಅನ್ಕೊಂಡು. ಸಿಗ್ನಲ್ ನೋಡಿ, ಇದು T S cross signal light ಎಲ್ಲೂ ಇಲ್ಲ. ಅಲ್ಲಿ ಮುಂದೆ ಎದುರುಗಡೆ ಐತೆ, ಆ ಮರ ಐತೆ ಕಾಣ್ತದಲ್ಲ, ಆ ಮರ ಮುಚ್ಕೊಂಡೈತೆ ಲೈಟ್ನ. ಸಿಗ್ನಲ್ ಲೈಟ್ ಎಲ್ಲೈತೆ ಅಂತ ಹುಡುಕರು ಸಿಗಲ್ಲ ಅಂತ ಐತೆ, ಆ ಥರ ಐತೆ ಸಿಗ್ನಲ್ ನಮ್ಮ ಬೆಂಗಳೂರಾಗಿ. ಮರ ಮುಚ್ಕೊಂಡೈತೆ, ಅದೊಂದು ಸ್ವಲ್ಪ ಮರ ಇದು ಮಾಡೋಣ ಅನ್ನೋದೇನಿಲ್ಲ. ಸಿಗ್ನಲ್ ಬಿತ್ತೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಇದು ಬಿತ್ತೀಗ ಟಿ ವಿ ಎಸ್ ಕ್ರಾಸಿಂದ ರೈಟ್ ಹೊಡೆದು ಹೋಗ್ತಾ ಇದ್ದೀನಿ. ಮುಂದೆ ಸೋನಾಲು, ಸೋನಲ್ ಗಾರ್ಮೆಂಟ್ಸ್ ಬಿಟ್ಟು ಮುಂದೆ ಲೆಫ್ಟ್ ಹೊಡಿಬೇಕು. ನಮ್ಮ ಹುಟ್ಟೂರು, ನಮ್ಮ ಏರಿಯಾ ಅದು. ಅಂದರೆ ನಮ್ಮ ಹುಟ್ಟೂರು ನಮ್ಮ ಏರಿಯಾ ಅಂದರೆ ನಾನು ಹುಟ್ಟಿದ ಜಾಗ, ನಮ್ಮ ಊರೇ ಅದು. ನಾನು ಸ್ಕೂಲ್ ಕಲ್ತಿದ್ದೆಲ್ಲ ಇಲ್ಲೇ ಕಂಠೀರವ ಸ್ಟುಡಿಯೋ ತವ. ಸಿಕ್ಕಾಪಟ್ಟೆ ಎದುರು ಬಿಸಿಲು, ಬ್ಲರ್ ಬ್ಲರ್ ಆಗಿ ಕಾಣ್ತೈತೆ. ಬನ್ನಿ ಅನ್ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ಸಿಗೋಣ. ಹಾಯ್ ಸ್ನೇಹಿತರೆ, ನೋಡಿ ಇಲ್ಲಿ ಗಾಡಿ ಖಾಲಿ ಮಾಡೋಕ್ಕೆ ಬಿಟ್ಟಿದ್ದೀನಿ. ಬೆಳಗ್ಗೆನೇ ಬಂದ್ವಿ ಅವ್ರು. ಇವಾಗ ನೋಡಿ ಟೈಮ್ ಬಂದು ಮೂರು ಗಂಟೆ ಬಿಡಿಸ್ಕೊಂಡವ್ರೆ ಖಾಲಿ ಮಾಡೋಕ್ಕೆ. ಬೆಳಗ್ಗೆನೇ ಹೇಳ್ಬಿಟ್ರು ಮೂರು ಗಂಟೆವರೆಗೂ ಖಾಲಿ ಮಾಡಲ್ಲಪ್ಪ, ಮೂರು ಗಂಟೆ ಮೇಲೆ ಖಾಲಿ ಮಾಡ್ತೀನಿ ಅಂತೇಳಿ. ಹಂಗಾಗಿ ಆರಾಮಾಗಿ ಮಲಗಿದ್ದೆ. ಬಂದು ಎಬ್ಸಿರು ನೋಡಿ ಗಾಡಿ ಖಾಲಿ ಆಗ್ತಾೈತೆ. ಗೋಡನ್ ಒಳಕ್ಕೇನೆ ಗಾಡಿ ಬರುತ್ತೆ, ಸಮಸ್ಯೆ ಏನಿಲ್ಲ. ಒಂದು ಸ್ವಲ್ಪ ಡೌನ್ ಇದೆ, ಎಂದರೆ ರಿವರ್ಸ್ ಬರ್ಬೇಕು, ಫುಲ್ ಅಪ್ ಐತೆ, ಹತ್ಕೊಂಬರ್ಬೇಕು. ನೋಡಿ ಇದು ನೋಡಿ ಇದು ಅಪ್ಪು ಹೆಂಗಿದೆ ನೋಡಿ. ಅಲ್ಲಿಗೆ ರೋಡಿಂದ ರಿವರ್ಸ್ ಬರ್ಬೇಕು ಒಳಕ್ಕೆ. ಇದು ಸಿಕ್ಕಾಪಟ್ಟೆ ಅಪ್ಪು ಇದು. ಹಿಂಗೆ ಬಂದು ಅಲ್ಲಿ ಸೈಡ್ಗೆ ಹಾಕಿದ್ರೆ ಗೋಡನ್ ಒಳಕ್ಕೆ ಬರುತ್ತೆ. ಏನು ಮಳೆ ಬಂದರು ಏನು ಬಂದರು ಟೆನ್ಷನ್ನೇ ಇಲ್ಲ, ಆರಾಮಾಗಿ ಖಾಲಿ ಮಾಡ್ಕೋಬೋದು ಇಲ್ಲಿ. ಹಾಯ್ ಸ್ನೇಹಿತರೆ, ಗಾಡಿ ನೋಡಿ ಇವಾಗ ಗಾಡಿ ಖಾಲಿಯಾಗಿದೆ. ಆರು ಮುಕ್ಕಾಲು ಟೈಮು. ಬೆಳಗ್ಗೆ ಬಂದಿದ್ದಕ್ಕೆ ಆರು ಮುಕ್ಕಾಲು ಗಾಡಿ ಖಾಲಿ ಆಗಿದೆ. ಇಲ್ಲಿ ಪಾಯಿಂಟ್ ನೋಡಿ ಹೆಂಗಿದೆ ಅಂತ. ಹಿಂದೆ ಮುಂದೆ ಇಕ್ಕಟ್ಟು ಇಲ್ಲಿ ನೋಡಿ ಎಷ್ಟು ಡೌನ್ ಐತೆ, ಎಷ್ಟು ಡೌನ್ ಐತೆ ಇಲ್ಲಿ.
ಹೆಂಗೆ ಡೌನ್ ಇಳೀತು ಗಾಡಿ. ರಿವರ್ಸ್ ಬಿಡ್ಬೇಕಾದ್ರೆ ನೋಡ್ಬೇಕಾಯ್ತು ಇಲ್ಲಿ. ಇನ್ನು ರಿಸೀವ್ಡ್ ಇಸ್ಕೊಂಡಿಲ್ಲ. ಆಲೇ ಟೈಮ್ ಆರು ಮುಕ್ಕಾಲು. ಇವಾಗ ಗಾಡಿ ಖಾಲಿ ಮಾಡಿ ಆಚೆ ಹಾಕಿದ್ದೀವಿ. ಹೋಗೋಣ ಬರ್ರಿ. ಹೋಗಿ ಒಂದು ಖಾಲಿ ಮಾಡಿದ್ದಕ್ಕೆ ಒಂದು ರಿಸೀವ್ಡ್ ಇಸ್ಕೊ ಬಂದ್ಬಿಟ್ರೆ ಕೆಲಸ ಮುಗೀತು. ರಿಸೀವ್ಡ್ ಎಲ್ಲ ಸಿಕ್ತು, ರಿಸೀವ್ಡ್ ಇಸ್ಕೊ ಬಂದ್ವಿ. ಖಾಲಿ ಮಾಡಿದ್ದಕ್ಕೆ ಒಂದು ಲೆಟ್ರ್ ಯಾವಾಗಲೇ ಆಗಲಿ ಎಲ್ಲೇ ಆಗಲಿ ಬಾಡಿಗೆ ಇರಲ್ಲ. ಈ ಮಾಲ್ಗಳೆಲ್ಲ ತುಂಬ್ಕೊ ಬಂದರೆ ಅವ್ರು ಬಾಡಿಗೆ ಕೊಡಲ್ಲ, ಅವ್ರ ಪಾರ್ಟಿ ಟ್ರಾನ್ಸ್ಪೋರ್ಟ್ನವ್ರು ಬಾಡಿಗೆ ಹಾಕ್ತಾರೆ. ಅಲ್ಲಿ ನಾವು ಕರೆಕ್ಟ್ ರಿಸೀವ್ಡ್ ಇಸ್ಕೊಂಬರ್ಬೇಕು. ಯಾವತ್ತೇ ಆಗಲಿ ಡ್ಯಾಮೇಜು ಶಾರ್ಟೇಜು ಎಲ್ಲ ಏನೋ ಬರ್ದವರ ಚೆಕ್ ಮಾಡ್ಕೋಬೇಕು. ಕೆಲವೊಂದು ಕಡೆ ಏನು ಮಾಡ್ಬಿಡ್ತಾರೆ, ಡ್ಯಾಮೇಜು ಶಾರ್ಟೇಜ್ ಎಲ್ಲ ಬರ್ಕಳಿಸ್ಬಿಡ್ತಾರೆ. ಅವೆಲ್ಲ ನೋಡ್ಕೊಂಡು ಅವ್ರು ರಿಸೀವ್ಡ್ ವಾಟ್ಸಪ್ ಮಾಡ್ರೆ ಅವ್ರು ಬಾಡಿಗೆ ಕೊಡ್ತಾರೆ. ಬನ್ನಿ, ಟೈಮು ಆರು ಏಳು ಗಂಟೆ ಆಯಿತು ಇಲ್ಲೇ. ಇನ್ನು ಓನರಿಗೆ ಫೋನ್ ಮಾಡಬೇಕು, ಇದು ರಿಸೀವ್ಡ್ ಒಂದು ವಾಟ್ಸಪ್ ಮಾಡಬೇಕು, ಯಾರ್ಯಾರಿಗೋ ವಾಟ್ಸಪ್ ಮಾಡಬೇಕು, ಟ್ರಾನ್ಸ್ಪೋರ್ಟ್ನವ್ರಿಗೆ. ಆಮೇಲೆ ಇದು ಪಾರ್ಟಿ ಇರ್ತಾರೆ ಇಲ್ಲಿ ಬ್ರೋಕರ್, ಅವ್ರಿಗೆಲ್ಲ ವಾಟ್ಸಪ್ ಮಾಡಿ ಬಾಡಿಗೆ ಓನರ್ ಅಕೌಂಟಿಗೆ ಹಾಕ್ತಾರೆ. ಈಗ ಸದ್ಯಕ್ಕೆ ವಾಟ್ಸಪ್ ಮಾಡೋಣ, ಓನರ್ ಫೋನ್ ಮಾಡಿ ಮನೆ ಕಡೆ ಹೊರಡೋಣ. ಈಗ ಅಲ್ಲೇ ಏಳು ಗಂಟೆ ಆಯಿತು. ಈಗ ಎಸ್ ಆರ್ ಎಸ್ ಅಲ್ಲಿದ್ದೀನಿ, ಪೀಣ್ಯ ಎಸ್ ಆರ್ ಎಸ್ ಅಲ್ಲಿ ತಗೊಂಡೋಗಿ ದಾಸನಪುರ ಬಂಕಿಗೆ ಹಾಕ್ಬಿಟ್ಟು ಮನೆ ಕಡೆ ಹೋಗ್ತಾ ಇರೋದು. ಲೋಡ್ ಏನಿದ್ರು ನಾಳೆಗೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬೆಂಗಳೂರು ಸಿಟಿ ಒಳಗೆ ಎಂಟ್ರಿ ಕೊಡ್ತಿದ್ದಂಗೆ, ರೋಡಿಗೆ ಬರ್ತಿದ್ದಂಗೆ ನೋಡಿ jam. S R S signal ಇದು ನೋಡಿ, ಜಾಮ್ ಆಗಿರೋದು. ಇಲ್ಲಿಂದ ಪೀಣ್ಯ, ಪೀಣ್ಯ ಆದ್ಮೇಲೆ ಜಾಳಿ ಕ್ರಾಸು, ಎಂಟನೇ ಮೈಲಿ, ಇವು ನಾಲ್ಕು ಪಾಸ್ ಆಗೋವರೆಗೂ ಸಿಕ್ಕಾಪಟ್ಟೆ ಜಾಮೇನೆ. ಈಗ ನೋ ಎಂಟ್ರಿ ಟೈಮ್ ಬೇರೆ, ನಮ್ಮ ಗಾಡಿ ಅಲೋ ಇಲ್ಲ. ಅಂದರೆ ಒಳಗೆ ಬರೋಕೆ ಬಿಡಲ್ಲ, ನಾವು ಆಚೆ ಹೋಗ್ತಾ ಇದೀನಲ್ಲ ಹೋಗ್ಬೋದು, ಯಾರು ಏನು ಕೇಳಲ್ಲ. ನಾವು ಆಚೆ ಹೋಗ್ತಿರೋದು ಏನೂ ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ಏನಪ್ಪ ಅಂದರೆ ನೋಡಿ ಟ್ರಾಫಿಕ್ಕು ನೋಡಿ, ಇಲ್ಲೊಬ್ಬ ಟೂ ವೀಲರ್ ಎಲ್ಲಿಂದ ಎಲ್ಲಿ ಹೋಗ್ತಾನೆ ನೋಡಿ, ಹೆಲ್ಮೆಟ್ ಮಾತ್ರ ಕಾಣುತ್ತೆ. ಎಲ್ಲಿ ನುಗ್ಗಬೇಕು ಎಲ್ಲಿ ಬರಬೇಕು ಇಲ್ಲ, ಬರೇ ಜಾಮ್ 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 ಜಾಮ್.
K S R T C ಅಣ್ಣ, ರೈಟಲ್ಲಿ ಜಾಗ ಇದ್ರು ಲೆಫ್ಟಿಗೆ ಬರ್ತೀಯಲ್ಲ ಅಣ್ಣ, ಆರಾಮಾಗಿ ರೈಟಲ್ಲಿ ಹೋಗೋದಲ್ಲ ಅಣ್ಣ, ಯಾಕಣ್ಣ ನನ್ನ ಕಡೆ ಬರ್ತೀಯ? ಇದ್ರಾಗ ಇವ್ರು ನೋಡಿ, ಆಪೋಸಿಟ್ ಒಬ್ರು ಬರ್ತಾರೆ, ಈ ಕಡೆಯಿಂದ ಒಬ್ರು ಬರ್ತಾರೆ, ಆ ಕಡೆಯಿಂದ ಒಬ್ರು ಬರ್ತಾರೆ. ಕಲ್ಯಾಣ ಕರ್ನಾಟಕ ಸಾರಿಗೆ, ಬಸವನ ಬಾಗೇವಾಡಿ ಡಿಪೋ. ನೋಡಿದ್ರಾಗ ರಾಂಗ್ ರೂಟಲ್ಲಿ ಬರೋರು ನೋಡಿ, ಮೊದಲೇ ಜಾಮ್ ಆಗಿರ್ತವೆ, ಇದ್ರಲ್ಲಿ ರಾಂಗ್ ರೂಟಲ್ಲಿ ಬೇರೆ ಬರ್ತಾರೆ. ಇವ್ರಿಗೆ ಏನೇನು ಬೇಕು? ಆಟೋನೂ ಬರುತ್ತೆ ನೋಡಿ ರಾಂಗ್ ರೂಟಲ್ಲಿ. ನೋಡಿದ್ರ ಬೆಂಗಳೂರು ಸಿಟಿ ಟ್ರಾಫಿಕ್ ಹೆಂಗೆ ಅಂತ, ಸಿಗ್ನಲಲ್ಲೂ ರಾಂಗ್ ರೂಟಲ್ಲಿ ಹೊಡಿತಾರೆ. ಅಲ್ಲಿ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಬರಕ್ಕೆ ಕಷ್ಟ. ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ನುಗ್ಗದೆ. ಇದೇ ನಮ್ಮ ಬೆಂಗಳೂರು ಟ್ರಾಫಿಕ್ಕಿನ ಮಹಿಮೆ. ಟ್ರಾಫಿಕ್ ಏನಕ್ಕಾಗುತ್ತೆ ಅಂದರೆ ಇದಕ್ಕೇನೆ. ಹೆಂಗ್ ಬೇಕಾದ್ರೆ ಹಂಗೆ ನುಗ್ತಾ ಇದ್ರೆ ಇನ್ನೇನಾಗ್ತಾವೆ ಹೇಳಿ, ಟ್ರಾಫಿಕ್ ಆಗ್ದೇನೆ. ಇವಾಗ ಸ್ವಲ್ಪ traffic clear, S R S signal pass ಆಯಿತು. ನೆಕ್ಸ್ಟು ಏನಿದ್ರು ಪೀಣ್ಯ ಜಾಲಹಳ್ಳಿ ಕ್ರಾಸ್. ಕೆಲವೊಬ್ಬ ಆಟೋ ಡ್ರೈವರ್ಗಂತೂ ನೋಡಿ ನೋಡಿ ಆ ಆಟೋ ಡ್ರೈವರ್ಗೆ ತಾಳ್ಮೆನೇ ಇಲ್ಲ. ಲೆಫ್ಟು ಲೆಫ್ಟಲ್ಲೇ ನುಕ್ಕೊಂಡು ನುಕ್ಕೊಂಡು ನಮ್ಮ ಗಾಡೀಲಂತೂ ಹಿಂಸೆ ಕೊಟ್ಟು ಬಂದು ಓವರ್ಟೇಕ್ ಮಾಡಿದ್ರು. ತಾಳ್ಮೆನೇ ಇರಲ್ಲ ಅವ್ರಿಗೆ. ನೋಡ್ತಾರೆ ಹೆಂಗೆ ಹೆಂಗೆ ಮಾಡ್ತಾರಂತ. ನೋಡಿ, ಆ ಗ್ಯಾಪಲ್ಲಿ ಆಪೋಸಿಟ್ ಬೇರೆ ಟೂ ವೀಲರ್ ಬರ್ತಾ ಇದೆ, ಆದರೂ ನುಗ್ತಾವ್ರೆ. ಹಾಂ, ಅಷ್ಟೇ. ಇಷ್ಟಕ್ಕೆ ಅಷ್ಟೊಂದು ಅರ್ಜೆಂಟು, ಅಷ್ಟೇ, ಅಷ್ಟಕ್ಕೆ ಅರ್ಜೆಂಟಲ್ಲಿ ಬರೋದು. ಒಂದು ಸ್ವಲ್ಪ ನಿಧಾನಕ್ಕೆ ಬಂದರೆ ಏನಾಗ್ತಿತ್ತೇನಪ್ಪ. ಬನ್ನಿ ಸೀದಾ ನಮ್ಮ ಬಂಕಿಗೆ ಹೋಗೋಣ. ಬಂಕಿಗೆ ಹೋಗಿ ನಿಲ್ಸ್ಬಿಟ್ಟು ಮನೆ ಕಡೆ ಹೋಗೋಣ ಫಸ್ಟು.